ಮದುವೆ ಆಗದೆ ಇರೋರು, ಮಕ್ಕಳೇ ಆಗದೆ ಇರೋರು, ಆಮೇಲೆ ನಾವೇನಾದರೂ ಮನೆ ಕಟ್ಟಬೇಕು, ನಮ್ಮ ಕೆಲಸ ಬಿಸ್ನೆಸ್ಸಲ್ಲಿ ಮುಂದುವರಿಬೇಕನ್ನೋರು ಅಭಿಷೇಕ ಸ್ನಾನ ಮಾಡಿ ದೇವರ ದರ್ಶನ ಮಾಡ್ಕೊಂಡು.
ಇಲ್ಲಿ ಕಾಶಿ ವಿಶ್ವನಾಥ ಬಂದಮೇಲೆ ನನಗೆ ಆ ದೈವ ಬಲ ಅನ್ನೋದು ಸಿಕ್ಕಿದೆ, ನಿಜ ನೂರಕ್ಕೆ ನೂರು ಪರ್ಸೆಂಟ್ ಸಿಕ್ಕಿದೆ.
ಹತ್ತು ಜನಕ್ಕೆ ಊಟ ಹಾಕೋದ್ರಿಂದ ನಮ್ಮ ದಾರಿದ್ರ ನಾಶ ಆಗುತ್ತೆ ಅಂತ ಹೇಳಿ
ಬಂದ ತಕ್ಷಣ ಎಂಟ್ರ್ ಆಗಿದ್ದೆ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಒಂದೇ ಸರಿ ಒಂದು ಚೊಂಬ ನೀರು ಹಾಕಿದಕ್ಕೆ ನಂಗೆ ಅನ್ನಿಸ್ತು ಖಂಡಿತ ಆ ಆಸೆ ನೀಡೇರುತ್ತೆ.
ಯಾರಿಗೆ ಮದ್ವೆ ಆಗಿಲ್ವೋ, ಲೇಟಾಗಿ ಆಗ್ತಾ ಇರುತ್ತೆ ಅಲ್ವಾ, ಸೊ ಅವ್ರು ಬಂದು ಇಲ್ಲಿ ಬಂದು ಕಂಕಣ ಕಟ್ಕೊಂಡ್ರೆ ಬೇಗ ಮದ್ವೆಗಳಾಗುತ್ತೆ.
ನಾನು ಆ್ಯಕ್ಚುಲಿ ಫಿಸಿಕಲಿ ಹ್ಯಾಂಡಿಕ್ಯಾಪು, ಸೊ ಹಂಗಾಗಿ ನನಗೆ ಒಂಥರ ಎನರ್ಜಿ ಫೀಲ್ ಆಗುತ್ತೆ ಇಲ್ಲಿ ಬಂದರೆ. ಸೊ ಚೆನ್ನಾಗಿ ಅನಿಸುತ್ತೆ, ಹ್ಯಾಪಿ ಹ್ಯಾಪಿಯಾಗಿರೋಣ ಅನಿಸುತ್ತೆ.
ಕಾಶಿಯಿಂದ ಬಂದ ನಿಲ್ಲಿ ವಿಶ್ವನಾಥ.
ಒಂದು ಗೋಶಾಲೆಗೆ ಹುಲ್ಲನ್ನ ದಾನ ಮಾಡೋದ್ರಿಂದ ಸಾರ್ವತ್ರಿಕವಾಗಿ ನಮ್ಮ ಕುಟುಂಬಕ್ಕಿರುವಂತಹ ಸಂತಾನತೆಯ ಹೀನದ ದೋಷಗಳು ಮತ್ತೆ ಸರ್ಪದೋಷಗಳು, ಶಾಪಗಳು ನಿವಾರಣೆ ಆಗುತ್ತೆ ಅಂತ.
ನಮಗೆ ಆ ಕಾಶಿಗೆ ಹೋಗ್ಲಿಕ್ಕೆ ಎಷ್ಟೊಂದು ಜನಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಇಲ್ಲಿ ಪೂರ್ತಿ ಮನಸ್ಸಿಂದ ಬೇಡ್ಕೊಂಡ್ರೆ ನೀವೇನು ಅನ್ಕೊಂಡಿದ್ರೆ ಅದು ಪೂರ್ತಿ ಆಗುತ್ತೆ.
ಮುಂದಿನ ಪ್ರದೋಷ ದಿನಾಂಕ ಇಪ್ಪತ್ತೈದನೇ ತಾರೀಕು ಶುಕ್ರವಾರ. ಈ ಶುಕ್ರವಾರ ಯಾರು ಭಗವಂತನ ದರ್ಶನ ಮಾಡ್ತಾರೆ ಅವ್ರಿಗಿರ್ತಕ್ಕಂಥ ಅಷ್ಟದಾರಿದ್ರಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯಗಳು ಸಂಪನ್ನವಾಗುತ್ತದೆ. ಮಾಂಗಲ್ಯ ಅನ್ನುವಂಥದ್ದು ಎಷ್ಟು ಮಹತ್ವ ಅಂದ್ರೆ ಅದು ಯಾವಾಗಲೂ ಒಳಗಡೆನೆ ಇರಬೇಕು. ಕೆಲವರು ಈಗಿನ ಹೆಣ್ಮಕ್ಳು ಆಚೆ ಹಾಕೊಂಡು ಓಡಾಡೋದು ಇದನ್ನೆಲ್ಲ ಮಾಡ್ತಾರೆ, ಇದು ಖಂಡಿತವಾಗ್ಲೂ ನಿಷಿದ್ಧ, ಶಾಸ್ತ್ರನೂ ಅದೇ ಹೇಳುತ್ತೆ.
ತುಂಬ ಕಷ್ಟದಲ್ಲಿದ್ದೆ, ಇಲ್ಲಿ ಬಂದಮೇಲೆ ನನಗೆ ಒಳ್ಳೇದಾಯಿತು. ಎವ್ರಿ ಮಂಡೇ ಬಂದು ಬೆಲ್ದಾರ್ತಿ ಮಾಡ್ಬಿಟ್ಟು ಹೋಗ್ತಾ ಇದ್ದೆ. ಒಂದೊಂದು ಪ್ರದೋಷಕ್ಕೆ ಬಂದಾಗ ಬಂದಾಗಲೂ ಎಲ್ಲ ಕ್ಲಿಯರ್ ಆಗ್ತಾ ಒಂದೊಂದಾಗಿ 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 ನಾನು ನಾನು ಯಾವ ಸಂಕಲ್ಪ ಬೇಡ್ಕೊಂಡಿದ್ದೀನೋ ಅದಲ್ಲದೆ ನಾನು ಬೇಡ್ಕೊಂಡೇ ಇರೋದು ಕೂಡ ಸಂಕಲ್ಪ ಎಲ್ಲ ಈಡೇರ್ತಾ ಈಡೇರ್ತಾ ಹೋಗ್ತಾ ಇದೆ.
ಈಶ್ವರ ಅಂದ್ರೆ ಎಲ್ಲರಿಗೂ ಗೊತ್ತು, ಅದು ಬೇಗ ವರ ಕೊಡ ಸ್ವಾಮಿ ಅಂತ. ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ. ಮಗಳು ಫಾರಿನ್ಗೆ ಹೋಗ್ಬೇಕು ಅಂತ ಎಮ್ ಎಸ್ ಮಾಡಬೇಕು ಅಂತಿತ್ತು, ಅವಳ ಹರಕೆ ನೀಡೇರಿದೆ. Already she is in Dublin, ಐರ್ಲ್ಯಾಂಡಲ್ಲಿ ಇದ್ದಾಳೆ.
ಮಗನಿಗೆ ಹೆಲ್ತ್ ಸರಿ ಇಲ್ಲ, ಚೆನ್ನಾಗಾಗಿದೆ.
ನಾಡಿಶಾಸ್ತ್ರ ಎಲ್ಲ ಹೇಳ್ತಾರಲ್ಲ ಅದು ಅಷ್ಟೇ, ಅದು ಚುಮ್ ತುಂಬ ಚೆನ್ನಾಗಿ ಹೇಳಿದ್ರು.
ಅವರು ಹೇಳೋ ಎಲ್ಲ ಒಂದೊಂದು ಮಾತುಗಳು ತುಂಬ ಸತ್ಯ, ತುಂಬ ಚೆನ್ನಾಗಿ ವಿವರಣೆ ಎಲ್ಲ ಕೊಡ್ತಾರೆ ಅವರು.
ಸ್ನಾನ ಮಾಡಿರೋದ್ರಿಂದ ಮೈ ಮೈಯಲ್ಲಿ ಒಂಥರ ರೋಮಾಂಚನ ಆಗಿದೆ.
ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ಬಹಳ ಪ್ರಾಚೀನವಾಗಿರುವಂಥದ್ದು, ಇದನ್ನ ಬೇರೆ ಎಲ್ಲೂ ಸಹ ಹೇಳುವಂಥದ್ದು ಮಾಡಲ್ಲ.
ಒಂಥರ ಮನಸ್ಸಿಗೆ ಸಮಾಧಾನ.
ಸೊ ನನಗೆ ಪಾಸಿಟಿವ್ ಅನಿಸುತ್ತೆ ಟೆಂಪಲಿಗೆ ಬಂದು ಹೋದಾಗಿಂದ. ಮದುವೆ ಆಗಿಲ್ಲ ಅಥವಾ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಒಂದು ಪ್ರಾಬ್ಲಮ್ಗೋಸ್ಕರ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಅಂದ್ಕೊಂಡು ಒಂದು ಒಂಬತ್ತು ವಾರ ಬಂದರೆ ಅದು ಪೂರ್ತಿ ಆಗುತ್ತೆ. ಸೊ ನಾವು ಮದುವೆಗೋಸ್ಕರನೇ ಬಂದಿರೋದು.
ನಮ್ಮ ಹುಡುಗಿಗೆ ಬೇಗ ಮ್ಯಾರೇಜ್ ಆಗಬೇಕು ಅಂತ ಅಂದ್ಕೊಂಡು ಬೇಡ್ಕೊಂಡಿದ್ದೀವಿ.
ಯಾರ್ಯಾರು ಮದುವೆ ಆಗಿಲ್ವೋ ದಯವಿಟ್ಟು ಎಲ್ಲ ನಮ್ಮ ಯಲಹಂಕ ಅಟ್ಟೂರ್ ಲೇಔಟಿಗೆ ಬನ್ನಿ, ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಅವರ ದರ್ಶನ ಮಾಡ್ಕೊಳ್ಳಿ. ನಿಜವಾಗ್ಲೂ ಪುಣ್ಯ ಸ್ನಾನ ಮಾಡಿ, ತೀರ್ಥ ಸ್ನಾನ ಮಾಡಿ, ನಿಜವಾಗ್ಲೂ ನಿಮ್ಗೆ ಒಳ್ಳೆ ಆಗುತ್ತೆ. ಮದುವೆನೂ ಆಗುತ್ತೆ, ಒಳ್ಳೇದು ಆಗುತ್ತೆ, ಫ್ಯೂಚರಲ್ಲಿ ತುಂಬ ಚೆನ್ನಾಗಿರ್ತೀರ. ಆದಿ ಕಾಲದಿಂದನೂ ಹಿಡಿದು ರಾಜರ ಕಾಲದಿಂದನೂ ಹಿಡಿದು ಈ ಈ ದೇವಸ್ಥಾನದ ತುಂಬ ಪವಿತ್ರತೆ ಇದೆ.
ಏನೋ ಇಲ್ಲಿ ಬಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ನೀರು ಹಾಕ್ಸ್ಕೊಳ್ಳೋದ್ರಿಂದ ಅಂದ್ಬಿಟ್ಟು ಕಷ್ಟಗಳು ಅವರ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋದ್ರ ಬದಲಿಗೆ ದೇವ್ರ ಹತ್ರ ಹೇಳ್ಕೊಂಡ್ರೆ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ.
ಸೊ ಇಲ್ಲಿ ಬಂದರೆ ಕಾಶಿ ವಿಶ್ವನಾಥ ಸ್ವಾಮಿದು ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ಇಲ್ಲಿ ಬಂದಾಗಲೇ ಅದು ಗೊತ್ತಾಗುತ್ತೆ ನಿಮಗೆ.
ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ ನಾನು.
ಯಾರಿಲ್ಲ ಅಂದ್ರೂ ದೇವ್ರು ನಮ್ಮ ಜೊತೆ ಇದ್ದಾನೆ ಅಂತ ಒಂದು ಕಾನ್ಫಿಡೆಂಟ್ ಅನ್ಸುತ್ತೆ. ನೀವು ನಂಬಿಕೆ ಇಟ್ಟು ಬಂದರೆ ನೀವು ಏನು ಅನ್ಕೊಂಡಿದ್ದೀರೋ ಅದು ಖಂಡಿತ ಆಗುತ್ತೆ. ಅದರಲ್ಲೂ ಶಿವನ ಸನ್ನಿಧಿಯಲ್ಲಿ ನಾವು ಏನು ಅನ್ಕೊಂಡಿದ್ದೀವೋ ಅದು ಖಂಡಿತ ಆಗುತ್ತೆ.
ನಿಮ್ಮ ಮಾಂಗಲ್ಯವನ್ನ ಪರಪುರುಷರಿಗೆ ತೋರಿಸುವಂಥದ್ದು ಅಂದ್ರೆ ಅದು ಪ್ರದರ್ಶನ ಮಾಡುವಂಥ ವಸ್ತು ಅಲ್ಲ, ಪೂಜಿಸುವಂಥದ್ದು, ಆರಾಧಿಸುವಂಥದ್ದು. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಕುಂಕುಮ, ಬಳೆ, ಮತ್ತೆ ಮೂಗ್ನತ್ತು, ಮತ್ತೆ ಕಾಲುಂಗ್ರ ಇವೆಲ್ಲನೂ ಸಹ ಸುಮಂಗಲಿಗಿರ್ತಕ್ಕಂತಹ ಐದು ಗುಣಗಳು.
ನನ್ನ ಆಸೆ ಇರೋದೇನಂತಂದ್ರೆ ನಂದು ಅಂತ ಒಂದು ಮನೆ ತಗೋಬೇಕನ್ನೋದು ನನ್ನ ಆಸೆ ಇರೋದು. ಅವ್ರು ಅದನ್ನೇ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ನಿಮ್ದು ಅಂತ ಒಂದು ಮನೆ ಆಗುತ್ತಮ್ಮ, ಆ ಮನೆಗೆ ನಾನೇ ಗೃಹ ಪ್ರವೇಶ ಮಾಡ್ಕೊಡ್ತೀನಿ ಅಂತ.
ನಡೆಯೋಕ್ಕಾಗಲ್ಲ ಅಂತ ತಕ್ಷಣ ದೇವಸ್ಥಾನಕ್ಕೆ ಬಂದಾಗ ಆಟೋಮೆಟಿಕ್ಕಾಗಿ ಒಂದು ಏನಪ್ಪ ಒಂದು ಶಕ್ತಿ ಬರ್ತೈತೆ. ಇನ್ನೂ ಐದು ವಾರ ನಮ್ಮ ಮಗನಿಗೋಸ್ಕರ ಹಚ್ಬೇಕು ಅಂತಿದ್ದೀನಿ.
ಎಲ್ಲರೂ ನಾವು ಇದು ಸುತ್ತುತ್ತಾ ಇದ್ರೆ ನಮಗೇನೋ ಒಂಥರ ಮನಸ್ಸಿಗೆಲ್ಲ ಸಮಾಧಾನ ಆಗುತ್ತೆ.
ತುಂಬ ಬ್ಯಾಂಕ್ ಲೋನ್ಗಳಿತ್ತು ಸ್ವಲ್ಪ, ಇವಾಗ ಏನಾಯ್ತು ಸಾಲ ಮುಕ್ತ ಸಾಲ ಮುಕ್ತ ಜೀವನ ಮಾಡ್ತಿದ್ದೀನಿ. ಇನ್ಮೇಲೆ ಏನಿದ್ರು ಸೇವಿಂಗ್ಸ್ ಮಾಡಿಕೊಂಡು.
ನಿಮಿಷ ನೀರ್ ಬಿದ್ದ ತಕ್ಷಣನೇ ರೋಮಾಂಚನ ಒಂಥರ ಗೂಸ್ ಬಂಪ್ ಬರಕ್ ಶುರು ಆಗತ್ತೆ. ಆಗಿದೆ. ನಾವು ಆಲ್ಮೋಸ್ಟ್ ಎಲ್ಲರೂ ನಾವು ಆ ಫೀಲ್ ಮಾಡ್ಕೊಂಡಿದ್ದೀವಿ.
ಸೊ ಮತ್ತೆ ಮತ್ತೆ ಬರಬೇಕು ಅನ್ನಿಸ್ತಾ ಇದೆ. ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ, ಎಲ್ಲ ವೈಬ್ರೇಟ್ ಆಯ್ತು, ಅದು ಪಾಸಿಟಿವ್ ವೈಬ್ರೇಷನ್ ಇತ್ತು.
ಪಾಪ ಮಾಡಿದೀವೇನೋ ಹೋಯ್ತೇನೋ ಅನ್ನಂಗೆ ಅನಿಸ್ತು.
ಅಷ್ಟ್.
ಒಂದು ಫೈನಾನ್ಷಿಯಲಿ ಆಯಿತು, ಮನೆಯಿಂದ ಮನೆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಯಿತು.
ಫೈವ್ ಇಯರ್ಸಿಂದನೂ ಇತ್ತು, ತುಂಬ ಹೆಲ್ತ್ ಇಶ್ಯೂಸ್ ಇತ್ತು, ಯಾವಾಗಲೂ ಫೀವರ್ ಬರ್ತಿತ್ತು ಜಾಸ್ತಿ, ಬ್ಯಾಕ್ ಪೈನು, ಕಾಲು ನೋವು ಜಾಸ್ತಿ ಬರ್ತಿತ್ತು. ನನ್ನ ಮೇಲೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು. ಸೊ ಕೆಲವೊಂದು ಕಡೆಗೆಲ್ಲ ಹೋಗಿ ಪರಿಹಾರ ಎಲ್ಲ ಮಾಡ್ಕೊಂಡಿದ್ದೆ, ಏನು ಯೂಸ್ ಆಗಿರಲಿಲ್ಲ ನನಗೆ. ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಇವಾಗ ಹೆಲ್ತ್ ಇಶ್ಯೂಸ್ ಇಲ್ಲ, ಚೆನ್ನಾಗಿದ್ದೀನಿ. ಮತ್ತು
ಆಮೇಲೆ ಮಕ್ಕಳಾಗದೆ ಇರೋರಿಗೆ, ಮದುವೆ ಆಗದೆ ಇರೋರಿಗೆ ಎಲ್ಲ ಇಲ್ಲಿ ಪೂಜೆ ಒಂಬತ್ತು ವಾರ ಕಂಕಣ ಕಟ್ಸ್ಕೊಂಡು ಎಲ್ಲ ಮಾಡುವಂಥದ್ದು, ಅದು ಮಾಡಿದ್ರೆ ಖಂಡಿತ ಯಶಸ್ವಿ ಆಗುತ್ತೆ ಎಲ್ಲರಿಗೂ.
ಬಟ್ ನಾನು ಇರೋವರೆಗೂ ಪ್ರ ಪ್ರತಿ ಪ್ರದೋಷಕ್ಕೂ ಒಂದು ಪ್ರದೋಷನ ಮಿಸ್ ಮಾಡ್ದಂಗೆ ಖಂಡಿತ ಬರ್ತೀನಿ. ಬಟ್ ನನಗೆ ಪರ್ಸ್ನಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ, ನನಗೆ ತುಂಬ ಒಳ್ಳೆಯದಾಗಿದೆ ಇಲ್ಲಿಗೆ ಬಂದಮೇಲೆ.
ನೆಕ್ಸ್ಟ್ ಪ್ರದೋಷ ಬಂದು ಶುಕ್ರ ಪ್ರದೋಷ ಇರುವಂತದ್ದು ಬಹಳ ವಿಶೇಷ. ಅಂದ್ರೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸಂಜೆ ನಾಲ್ಕುವರೆಗೆ ಮಹಾಪ್ರದೋಷ ಇರೋದು. ಈ ಶುಕ್ರ ಪ್ರದೋಷಕ್ಕೆ ಯಾರೇ ಬಂದು ದರ್ಶನ ಮಾಡೋದ್ರಿಂದ ಭೂಮಿ ವಿಚಾರದಲ್ಲಿ ಯಾರು ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಾರೆ, ಮತ್ತೊಂದು ಮಾಡ್ತಾ ಇರ್ತಾರೆ, ಭೂಮಿಯ ವಿಚಾರದಲ್ಲಿ ಅಥವಾ ಮನೆ ಕಟ್ಟುವಂತ ವಿಚಾರದಲ್ಲಿ ಇನ್ನು ಭೂಮಿ ತಗೊಳ್ಳೋದಕ್ಕಾಗ್ತಾ ಇಲ್ಲ ಅಥವಾ ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ ಅಂಥವ್ರು ಶುಕ್ರ ಪ್ರದೋಷಕ್ಕೆ ಬಂದು ಇಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ರುದ್ರಾಭಿಷೇಕ ಮಾಡಿಸಿ ತೀರ್ಥ ಸ್ನಾನ ಮಾಡೋದ್ರಿಂದ ಅವರಿಗೆ ಖಂಡಿತವಾಗ್ಲೂ ಗೃಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ ಪ್ರಾಪ್ತಿ ಆಗುತ್ತೆ, ಭೂಮಿ ತಗೊಳ್ತಕ್ಕಂಥ ಭೋಗ ಪ್ರಾಪ್ತಿ ಆಗುತ್ತೆ. ಅಥವಾ ಕಾನೂನು ವಿಚಾರದಲ್ಲಿ ಏನಾದರೂ ಭೂಮಿ ವಿಚಾರಗಳಲ್ಲಿ ಪಿತ್ರಾರ್ಜಿತ, ಪೂ ಪೂರ್ವಾರ್ಜಿತ ಮತ್ತೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಕಾನೂನಾತ್ಮಕವಾಗಿ ಹೋರಾಡ್ತಾ ಇದ್ರೆ ಅವರು ಬಂದು ಶುಕ್ರವಾರ ಪ್ರದೋಷ ಕಾಲದಲ್ಲಿ ಪಾಲ್ಗೊಳ್ಳೋದ್ರಿಂದ ಅವರಿಗೆ ಜಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಈ ಶುಕ್ರ ಪ್ರದೋಷದ ಬಹಳ ವಿಶೇಷತೆ ಆಗಿರುತ್ತೆ. ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ಬಹಳ ಪ್ರಾಚೀನವಾಗಿರುವಂಥದ್ದು. ಇದು ನಮ್ಮ ಕುಟುಂಬದವರು ಮಾತ್ರನೇ ದೈವದತ್ತವಾಗಿ ಒಲಿದು ಬಂದಿರುವಂತಹ ಭವಿಷ್ಯವಾಣಿ.
ಇದನ್ನ ಬೇರೆ ಎಲ್ಲೂ ಸಹ ಹೇಳುವಂಥದ್ದು ಮಾಡಲ್ಲ. ಹಿಂದೆ ನಮ್ಮ ತಾತನವರು ಹೇಳ್ತಾ ಇದ್ರು, ತಾತ ಬಂದು ಗೋವಿಂದಾಚಾರ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಅದ ನಂತರವಾಗಿ ನಮ್ಮ ಕುಟುಂಬದಲ್ಲಿ ಯಾರಿಗೂ ಸಹ ಆ ನಾಡಿ ಜ್ಯೋತಿಷ ಅನ್ನುವಂಥದ್ದು ಒಲಿಲಿಲ್ಲ. ಅದಾದ ಮೇಲೆ ದೇವರ ಸಾನ್ನಿಧ್ಯಕ್ಕೋಸ್ಕರವಾಗಿ ನಾನು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿ ಸೇವೆ ಮಾಡಿದ ಮೇಲೆ ಅನಂತರವಾಗಿ ನಾಡಿ ಜ್ಯೋತಿಷ್ಯದ ಜ್ಞಾನ ನನಗೆ ಸಂಪನ್ನವಾಯಿತು. ಹೌದು, ತಾತನ ನಂತರ ಮೊಮ್ಮಗನಿಗೆ, ಅವ್ರ ಮಗನಿಗೂ ಸಂಪ್ರದಾಯ ಆಗ್ಲಿಲ್ಲ. ಅದಾದ್ಮೇಲೆ ಸಂಪನ್ನವಾದ ಮೇಲೆ ಬಂದಂತ ಭಕ್ತಾದಿಗಳಿಗೆ ನಾಡಿ ಜ್ಯೋತಿಷ್ಯ ಹೇಳುವಂಥದ್ದು ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಚಂದ್ರನಾಡಿ, ಶುದ್ಧ ಧನನಾಡಿ, ಹಾಗೆ ದಾರಿದ್ರ ನಾಡಿ, ಸುಷುಮ್ನ ನಾಡಿ, ಇವುಗಳನ್ನ ನೋಡಿ ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷ. ಇದು ನವಗ್ರಹಗಳಿಗೆ ಸಂಬಂಧಪಟ್ಟಂತ ಜ್ಯೋತಿಷ್ಯ ಆಗಿರುತ್ತೆ. ಇಲ್ಲಿ ಬೇರೆ ತರ ಜ್ಯೋತಿಷ್ಯ ಅಲ್ಲ ಇದು. ಇದು ಬಹಳ ವಿಶೇಷವಾಗಿರುವಂಥದ್ದು, ನಮ್ಮ ಕುಟುಂಬದವ್ರು ಹೇಳುವಂಥ ಭವಿಷ್ಯ. ಹಾಗಾಗಿ ಬಂದಂಥ ಭಕ್ತಾದಿಗಳಿಗೆ ಏನು ಸಂಕಷ್ಟಗಳಿದೆ ಅಥವಾ ಮುಂದೆ ಯಾವ ಗ್ರಹಗತಿಗಳಿಂದ ಯಾವ ತಾಪತ್ರಯಗಳಾಗತ್ತೆ, ಆ ಗ್ರಹಗತಿಗಳಿಗೆ ಪರಿಹಾರ ಏನು, ಆ ಪರಿಹಾರ ಹೇಗಿರುತ್ತೆ ಅಂದ್ರೆ ಸೂಕ್ತವಾದಂಥ ಪರಿಹಾರ ಆಗಿರುತ್ತೆ. ಅಂದ್ರೆ ಸಣ್ಣ ಪುಟ್ಟ ಪರಿಹಾರ ಏನು ಅತ್ಯಂತ ದುಬಾರಿಯಾದಂಥದ್ದು ಮತ್ತೆ ಮತ್ತಷ್ಟು ಹಣ ಕೇಳಿ ಇಲ್ಲಿ ಪಡ್ಕೊಂಡು ಮಾಡುವಂಥದ್ದೇನು ಇರಲ್ಲ, ನೀವು ಪೂಜೆ ಮಾಡುವಂಥದ್ದು ಇರತ್ತೆ. ಅಂದ್ರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು ಅಥವಾ ಗೋವಿಗೆ ಹುಲ್ಲನ್ನು ದಾನ ಮಾಡುವಂಥದ್ದು, ಗೋಶಾಲೆಗಳಿಗೆ ಹೋಗುವಂಥದ್ದು, ಅಲ್ಲಿ ಸೇವೆ ಮಾಡುವಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು, ನದಿ ಸ್ನಾನಗಳು ಮಾಡುವಂಥದ್ದು, ಮತ್ತೆ ವೃಕ್ಷಗಳನ್ನ ಪ್ರದಕ್ಷಿಣೆ ಮಾಡುವಂಥದ್ದು, ಕೆಲವೊಂದು ಧಾನ್ಯಗಳನ್ನ ನೆನೆಸಿ ಹಸು ಕೊಡುವಂಥದ್ದು, ಈ ರೀತಿಯಾದಂಥ ಸಣ್ಣ ಪುಟ್ಟ ಅಂದ್ರೆ ದೊಡ್ಡದು ಪೂಜೆಗಿಂತನೂ ಸಹ ಚಿಕ್ಕದಾದಂತಹ ಮಹೋನ್ನತವಾದಂತಹ ಒಂದು ಪರಿಹಾರದಿಂದ ಅವರ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ. ಅಂದ್ರೆ ಹತ್ತು ಜನಕ್ಕೆ ಊಟ ಹಾಕೋದ್ರಿಂದ ನಮ್ಮ ದಾರಿದ್ರ್ಯ ನಾಶ ಆಗತ್ತೆ ಅಂತ ಹೇಳಿ, ಒಂದು ಗೋಶಾಲೆಗೆ ಹುಲ್ಲನ್ನ ದಾನ ಮಾಡೋದ್ರಿಂದ ಸಾರ್ವತ್ರಿಕವಾಗಿ ನಮ್ಮ ಕುಟುಂಬಕ್ಕಿರುವಂತಹ ಸಂತಾನತೆಯ ಹೀನದ ದೋಷಗಳು ಮತ್ತೆ ಸರ್ಪದೋಷಗಳು, ಶಾಪಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ. ಅಂದ್ರೆ ಇದು ನಾಡಿ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇಂಥದ್ದೇ ಶಾಪ ಇದೆ. ಬ್ರಹ್ಮಹತ್ಯೆ ಶಾಪ, ಗೋಶಾಪ, ಬ್ರಾಹ್ಮಣ ಶಾಪ, ಸ್ತ್ರೀ ಶಾಪ, ಮಾತೃಶಾಪ, ಪಿತೃಶಾಪ. ಮತ್ತೆ ಕೆಲವೊಂದ್ಸರಿ ಈಗಿನ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಮಾಂಗಲ್ಯವನ್ನ ಹೊರಗಡೆ ಹಾಕಿರ್ತಾರೆ. ಅಂದ್ರೆ ದೊಡ್ಡದಾಗಿ ಚೈನ್ ಮಾಡಿಸಿದೀವಿ ಅಂತ ಹೇಳಿ. ಅಂದ್ರೆ ಮಂಗಳಸೂತ್ರ ಅಂದ್ರೆ ಬಹಳ ವಿಶೇಷವಾಗಿರುವಂಥದ್ದು. ಆ ಮಂಗಳಸೂತ್ರಕ್ಕೆ ಪರಿಪೂರ್ಣವಾದಂತಹ ಬೆಲೆ ಕುಂಕುಮ ಇರೋರ್ಗು ಅವ್ರಿಗೆ ಗೊತ್ತಾಗಲ್ಲ. ಯಾವಾಗ ಮಾಂಗಲ್ಯವನ್ನ ಹೊರಗಡೆ ಹಾಕ್ತಾರೆ, ಪರಪುರುಷ ನೋಡೋದ್ರಿಂದ ಅವಳ ಒಂದು ಮಾಂಗಲ್ಯತನದ ಕುಂಕುಮದ ಭಾಗ್ಯ ಅನ್ನುವಂಥದ್ದು ಕಡಿಮೆ ಆಗತ್ತೆ. ಅವ್ರ ಬೆವರು ನೀರಲ್ಲಿ ಹೇಗೆ ಕುಂಕುಮ ಹರ್ಸೋಗ್ತಾ ಇರತ್ತೆ, ಹಾಗೆ ಅವರ ಪತಿಯ ಆಯುಷು ಕ್ಷೀಣ ಆಗ್ತಾ ಇರತ್ತೆ. ಮಾಂಗಲ್ಯ ಅನ್ನುವಂಥದ್ದು ಎಷ್ಟು ಮಹತ್ವ ಅಂದ್ರೆ ಅದು ಯಾವಾಗ್ಲೂ ಒಳಗಡೆನೆ ಇರ್ಬೇಕು. ಕೆಲವರು ಈಗಿನ ಹೆಣ್ಮಕ್ಳು ಆಚೆ ಹಾಕೊಂಡು ಓಡಾಡೋದು ಇದನ್ನೆಲ್ಲ ಮಾಡ್ತಾರೆ. ಇದು ಖಂಡಿತವಾಗ್ಲೂ ನಿಷಿದ್ಧ. ಶಾಸ್ತ್ರನೂ ಅದೇ ಹೇಳುತ್ತೆ. ನೀವು ಯಾವ್ದಾದ್ರು ಸತ್ಯ ಹರಿಶ್ಚಂದ್ರ ಹಿಂದೆ ಬಹಳ ಚೆನ್ನಾಗಿತ್ತು ಆ ಚಲನಚಿತ್ರ. ಆ ಚಲನಚಿತ್ರದಲ್ಲಿ ಏನಾಗುತ್ತೆ ಅಂದ್ರೆ ಸತ್ಯಮ ಸತ್ಯವತಿ ತನ್ನ ಮಗ ಹತನಾಗ್ತಾನೆ ಹಾವು ಕಚ್ಚಿ. ಅವಾಗ ಏನು ಅಂದ್ರೆ ಸ್ಮಶಾನಕ್ಕೆ ತಗೊಂಡು ಹೋಗ್ತಾಳೆ.
ಆ ಸ್ಮಶಾನಕ್ಕೆ ತಗೊಂಡು ಹೋದಂತ ಸಂದರ್ಭದಲ್ಲಿ ವೀರಬಾಹು ಅಂತ ಹೇಳಿ ಸತ್ ಸತ್ಯ ಹರಿಶ್ಚಂದ್ರನೇ ಇರ್ತಾನ ಅಲ್ಲಿ. ಅಂದ್ರೆ ಹೆಣಗಳನ್ನ ಸುಡುವಂಥದ್ದು, ಇದನ್ನ ಮಾಡುವಂಥದ್ದು. ಅವನ ಗಡ್ಡ ಎಲ್ಲ ಬೆಳೆದೋಗಿರುತ್ತೆ, ಇವನ್ ಗಂಡ ಅಂತ ಗೊತ್ತಾಗಲ್ಲ ಸತ್ಯಮತಿಗೆ. ಅವನಿಗೂ ಸಹ ಈ ಕ ಈತನ ಹೆಂಡತಿ ಅಂತ ಗೊತ್ತಾಗಲ್ಲ. ಅಲ್ಲಿ ಕೆಲವೊಂದು ವಿಧಿವಿಧಾನಗಳಿರುತ್ತೆ, ಇಷ್ಟು ಅಕ್ಕಿ, ಇಷ್ಟು ದಕ್ಷಿಣೆ, ಅಥವಾ ಈ ರೀತಿಯಾದಂಥ ಸಂಪ್ರದಾಯಗಳನ್ನ ಸುಡಬೇಕು ಅಂತ ಹೇಳಿ. ಆದ್ರೆ ಸತ್ಯಮತಿಯ ಒಂದು ಮಾಂಗಲ್ಯ ಆಚೆ ಇರುತ್ತೆ, ಅದನ್ನ ಈ ವೀರಬಾಹು ಆಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ನೋಡ್ಬಿಡ್ತಾನೆ, ಗೊತ್ತಿರಲ್ಲ ಇವಳಿಗೆ. ಆಗ ಇವಳು ಅಳ್ತಾ ಇರ್ತಾಳೆ, ನನ್ನ ಮಗನೂ ಸತ್ತ, ನನ್ನ ಪತಿಗೆ ಏನಾಗಿದೆಯೋ, ಪರಪುರುಷ ನನ್ನ ಮಾಂಗಲ್ಯ ನೋಡ್ಬಿಟ್ನಲ್ಲ ಅಂತ ಹೇಳಿ ದುಃಖ ಪಡ್ತಾ ಇರ್ತಾಳೆ. ಹಾಗೆ ಮಾಂಗಲ್ಯ ಅನ್ನುವಂಥದ್ದು ಮಹೋನ್ನತವಾಗಿರುವಂಥದ್ದು. ಇಂಥ ಮಾಂಗಲ್ಯ ದೋಷಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ಇಲ್ಲಿ ನಡೆಯುವಂಥದ್ದಾಗತ್ತೆ. ಮಾಂಗಲ್ಯವನ್ನ ಯಾರು ಸುಮಂಗಲಿರ್ತಾರೆ ಅವರು ದೀರ್ಘ ಸೌಮಂಗಲ್ಯತನ ಹೊಂದಬೇಕು ಅಂತ ಏನಾದ್ರೂ ಇಚ್ಛೆ ಇದ್ದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮಾಂಗಲ್ಯವನ್ನ ಪರಪುರುಷರಿಗೆ ತೋರಿಸುವಂಥದ್ದು ಅಂದ್ರೆ ಅದು ಪ್ರದರ್ಶನ ಮಾಡುವಂಥ ವಸ್ತು ಅಲ್ಲ, ಪೂಜಿಸುವಂಥದ್ದು, ಆರಾಧಿಸುವಂಥದ್ದು. ಯಾಕೆಂದ್ರೆ ಹೆಣ್ಣು ಮಕ್ಳಿಗೆ ಕುಂಕುಮ, ಬಳೆ, ಮತ್ತೆ ಮೂಗ್ನತ್ತು, ಮತ್ತೆ ಕಾಲುಂಗ್ರ ಇವೆಲ್ಲನೂ ಸಹ ಸುಮಂಗಲಿಗಿರ್ತಕ್ಕಂತಹ ಐದು ಗುಣಗಳು. ಇವಿದ್ದಾಗ ಮಾತ್ರನೇ ಅವಳು ಸುಮಂಗಲಿ ಅಂತ ಅನ್ಸ್ಕೊಳ್ಳೋದು. ಇವನ್ನ ಕಳ್ಕೊಳ್ಳೋ ಅಂತ ಕೆಲ್ಸಕ್ಕೆ ಹೋಗ್ಬೇಡಿ. ಇಚ್ಛೆಗೆ ಬಿದ್ದು, ಪ್ರದರ್ಶನದ ಹುಚ್ಚಿಗೆ ಬಿದ್ದು ಅವಳು ಯಾರೋ ಎರಡೆಳೆ ಸರ ಹಾಕೊಂಡಿದ್ದಾಳೆ, ಇವಳು ಯಾರೋ ಒಂದೆಳೆ ಸರ ಹಾಕೊಂಡಿದ್ದಾಳೆ ಅಂತ ಆಚೆ ಹಾಕೋದು, ತೋರ್ಸೋದು, ಇದನ್ನೆಲ್ಲ ಮಾಡಬೇಡಿ. ಮಾಂಗಲ್ಯಕ್ಕೆ ಮಹತ್ವವನ್ನು ಕೊಡಿ, ನಿಮ್ಮ ಪತಿ ಆಯುಷನ್ನ ಹೆಚ್ಚಿಸ್ಕೊಳ್ಳಿ.
ನಾನು ಈ ಸನ್ನಿಧಾನಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ ಮಂತ್ ಆಯಿತು. ಇದಕ್ಕೆ ಒಂಬತ್ತನೇ ಪ್ರದೋಷ ನಂದು. ಸೊ ಒಂದೊಂದು ಪ್ರದೋಷಕ್ಕೆ ಬಂದಾಗಲೂ ನನಗೆ ಫಸ್ಟು ಪ್ರದೋಷಕ್ಕೆ ಬರೋಕ್ಕಿಂತ ಮುಂಚೆ ನಾನು ಮಂಡೆ ಮಂಡೆ ಬರ್ತಾ ಇದ್ದೆ. ಎವ್ರಿ ಮಂಡೆ ಬಂದು ಬೆಲ್ದಾರ್ತಿ ಮಾಡ್ಬಿಟ್ಟು ಹೋಗ್ತಾ ಇದ್ದೆ. ಯಶವಂತಪುರದಿಂದ ಬರ್ತಾ ಇದ್ದೆ ನಾನು, ಯಶವಂತಪುರದಿಂದ ಬರೋದು. ಸೊ ಮಂಡೆ ಬಂದಾಗ ಸ್ವಲ್ಪ ಒಂದು ಫೈವ್ ಫೈವ್ ಮಂಡೆ ಬಂದು ಕ ಬಿಟ್ಬಿಟ್ಟಿದೆ, ಬೇಡ ಅಷ್ಟು ದೂರ ಯಾರು ಹೋಗ್ತಾರೆ ಅಂತ. ಬಟ್ ಮತ್ತೆ ಬರ್ಬೇಕು ಅನ್ನಿಸ್ತು ಒಂದು ತ್ರೀ ಮಂತ್ಸ್ ಆದಮೇಲೆ ಮತ್ತೆ ಅಗೇನ್ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಐದು ಪ್ರ ಮಂಡೆ ಬಂದಾದ್ಮೇಲೆ ಮತ್ತೆ ಪ್ರದೋಷಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದೊಂದು ಪ್ರದೋಷಕ್ಕೂ ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತು. ಅಂದರೆ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇತ್ತು ನನಗೆ, ಹೆಲ್ತ್ ಇಶ್ಯೂ ಹೆಲ್ತ್ ಇಶ್ಯೂಸ್ ತುಂಬ ಜಾಸ್ತಿ ಇತ್ತು, ಬ್ಯಾಕ್ ಪೈನು, ಕಾಲು ನೋವು ಎಲ್ಲ ತುಂಬ ಇಶ್ಯೂಸ್ ಇತ್ತು. ಒಂದೊಂದು ಪ್ರದೋಷಕ್ಕೆ ಬಂದಾಗ ಬಂದಾಗಲೂ ಎಲ್ಲ ಕ್ಲಿಯರ್ ಆಗ್ತಾ ಒಂದೊಂದಾಗಿ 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 ನಾನು ಅನ್ ನಾನು ಯಾವ ಸಂಕಲ್ಪ ಬೇಡ್ಕೊಂಡಿದ್ದೀನೋ ಅದಲ್ದೇ ನಾನು ಬೇಡ್ಕೊಂಡೇ ಇರೋದು ಕೂಡ ಸಂಕಲ್ಪ ಎಲ್ಲ ಈಡೇರ್ತಾ ಈಡೇರ್ತಾ ಹೋಗ್ತಾ ಇದೆ. ಫೈವ್ ಇಯರ್ಸಿಂದನೂ ಇತ್ತು, ತುಂಬ ಹೆಲ್ತ್ ಇಶ್ಯೂಸ್ ಇತ್ತು, ಯಾವಾಗಲೂ ಫೀವರ್ ಬರ್ತಿತ್ತು ಜಾಸ್ತಿ, ಬ್ಯಾಕ್ ಪೈನು, ಕಾಲು ನೋವು ಜಾಸ್ತಿ ಬರ್ತಿತ್ತು. ನನ್ನ ಮೇಲೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು. ಸೊ ಕೆಲವೊಂದು ಕಡೆಗೆಲ್ಲ ಹೋಗಿ ಪರಿಹಾರ ಎಲ್ಲ ಮಾಡ್ಕೊಂಡಿದ್ದೆ, ಏನು ಯೂಸ್ ಆಗಿರಲಿಲ್ಲ ನನಗೆ. ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಇವಾಗ ಹೆಲ್ತ್ ಇಶ್ಯೂಸ್ ಇಲ್ಲ, ಚೆನ್ನಾಗಿದ್ದೀನಿ. ಮತ್ತು ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬರೋಕ್ಕೆ ಅದು ಅದೇ ರೀಸನ್ ಇಟ್ಕೊ ಅದೇ ರೀಸನ್ಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದು. ಫೈನಾನ್ಷಿಯಲಿ ನಾನು ಸ್ವಲ್ಪ ಇಂಪ್ರೂವ್ ಆಗ್ಬೇಕಂತಲೇ ಬಂದಿದ್ದು. ಪ್ರದೋಷಕ್ಕೆ ಎರಡು ಮೂರು ಪ್ರದೋಷ ಆಗ್ತಿದ್ದಂಗೆ ನಂದು ಆಟೋಮೆಟಿಕ್ಕಾಗಿ ನನ್ಗೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇವತ್ತು ನನಗೆ ಈ ಥರ ಆಗ್ಬೋದು, ಈ ಕಡೆಯಿಂದ ನಂದು ಯಾವುದೋ ಒಂದು ಅಮೌಂಟ್ ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನನಗೆ ಗೊತ್ತಿಲ್ದಂಗೆ ಅದು ಕ್ಲಿಯರ್ ಆಗಿರ್ತಾ ಇತ್ತು. ಈಗ ಬಂದಮೇಲೆ ತುಂಬ ಬೇ ತುಂಬ ಆಗಿದೆ. ನೆಕ್ಸ್ಟ್ ನಾಳೆಯಿಂದ ಇನ್ನೊಂದು ಸಂಕಲ್ಪ ಮಾಡಿಕೊಂಡು ಇಪ್ಪತ್ತೊಂದು ಕಾಯಿನೆಲ್ಲ ಹಾಕ್ಬಿಟ್ಟು ಇನ್ನೊಂದು ಹರಕೆ ಕಟ್ಬೇಕಂತ ಅನ್ಕೊಂಡಿದ್ದೀನಿ. ತುಂಬ ಕಷ್ಟದಲ್ಲಿದ್ದೆ, ಇಲ್ಲಿ ಬಂದಮೇಲೆ ನನಗೆ ಒಳ್ಳೇದಾಯ್ತು. ನಾಡಿಶಾಸ್ತ್ರ ಎಲ್ಲ ಹೇಳ್ತಾರಲ್ಲ, ಅದು ಅಷ್ಟೇ, ಅದು ಚುಮ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನನ್ನ ಆಸೆ ಇರೋದೇನಂತಂದ್ರೆ ನಂದು ಅಂತ ಒಂದು ಮನೆ ತಗೋಬೇಕನ್ನೋದು ನನ್ನ ಆಸೆ ಇರೋದು. ಅವ್ರು ಅದನ್ನೇ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ನಿಮ್ದು ಅಂತ ಒಂದು ಮನೆ ಆಗುತ್ತಮ್ಮ, ಆ ಮನೆಗೆ ನಾನೇ ಗೃಹ ಪ್ರವೇಶ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಅವ್ರು ಎಷ್ಟು ಇದಾಗ ಹೇಳಿದ್ರು ಅಂದ್ರೆ ನನಗೆ ಇವಾಗಲೇ ಮನೆ ಕಟ್ಟಿದ್ದೀನಿ ಅನ್ನೋ ಅಷ್ಟು ಸಂತೋಷ ಆಗೋಯ್ತು ನನಗೆ. ಅವ್ರು ಹೇಳಿದ ತಕ್ಷಣನೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನು ಒಂದು ಮನೆ ಕಟ್ತೀಯಾ, ಆ ಮನೆ ಗೃಹ ಪ್ರವೇಶ ನಾನೇ ಮಾಡ್ತೀನಿ ನಿನಗೆ ಅಂತ ಹೇಳಿದ್ರು ಅವರು. ನನ್ನ ಕನ್ಸಿರೋದು ಅದೊಂದೇ, ನಂದು ಅಂತ ಒಂದು ಮನೆ ಬೇಕು, ನನ್ನ ಮಕ್ಳಿಗೆ ನಂದು ಅಂತ ಏನಾದರೂ ಒಂದು ಇರಬೇಕು ಗುರುತು, ನಾನು ಹೋದ್ಮೇಲೆ ಇದು ನನ್ನ ಮಮ್ಮಂದು, ಇದು ನಮ್ಮಮ್ಮ ಮಾಡಿರೋದು ಅನ್ನೋದೊಂದು ಇರ್ಬೇಕು ಅನ್ನೋದು. ಅಂದ್ರೆ ಕಷ್ಟಪಟ್ಟು ದುಡಿತೀವಿ, ತುಂಬಾ ಕಷ್ಟಪಡ್ತೀವಿ, ಸ್ಟ್ರಗಲ್ ಮಾಡ್ತೀವಿ. ಬಟ್ ನಮ್ಗೆ ಏನಂತಂದ್ರೆ ಒಂದು ಏನ್ ಹೇಳ್ತೀವಿ, ಒಂದು ಶಕ್ತಿ ಇಲ್ಲ, ಒಂದು ದೈವ ಶಕ್ತಿ, ಒಂದು ದೈವ ಬಲ ಅನ್ನೋದು ಇರ್ಲಿಲ್ಲ. ಇಲ್ಲಿ ಕಾಶಿ ವಿಶ್ವನಾಥ ಬಂದ್ಮೇಲೆ ನನಗೆ ಆ ದೈವ ಬಲ ಅನ್ನೋದು ಸಿಕ್ಕಿದೆ, ನಿಜ ನೂರಕ್ಕೆ ನೂರು ಪರ್ಸೆಂಟ್ ಸಿಕ್ಕಿದೆ. ಬಟ್ ನಾನು ಇರೋವರೆಗೂ ಪ್ರ ಪ್ರತಿ ಪ್ರದೋಷಕ್ಕೂ ಒಂದು ಪ್ರದೋಷನ ಮಿಸ್ ಮಾಡ್ದಂಗೆ ಖಂಡಿತ ಬರ್ತೀನಿ. ಬಟ್ ನನಗೆ ಪರ್ಸ್ನಲಿ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ, ನನಗೆ ತುಂಬಾ ಒಳ್ಳೇದಾಗಿದೆ ಇಲ್ಲಿಗೆ ಬಂದ್ಮೇಲೆ. ಮೂರು ವರ್ಷದಿಂದ ಒಂದು ಪಿ ಎಫ್ ಪ್ರಾಬ್ಲಮ್ ಇತ್ತು, ಸುಮಾರು ಕೋರ್ಟ್ ಕಲ್ದಿದ್ದೀನಿ, ಸುಮಾರು ಜನಕ್ಕೆ ದುಡ್ಡು ಕೊಟ್ಟಿದ್ದೀನಿ. ಅದು ತುಂಬಾ ಪ್ರಾಬ್ಲಮ್ ಆಗ್ತಿತ್ತು, ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಪಿ ಎಫ್ ದುಡ್ಡು ಸ್ವಲ್ಪ ಸ್ಟಕ್ ಆಗ್ಬಿಟ್ಟಿತ್ತು ನಂದು. ಇಲ್ಲಿಗೆ ಬಂದು ಒಂದು ಎರಡು ಸಾವಿರ ಮೂರು ಪ್ರದೋಷ ಮಾಡ್ಕೊಂಡು ಹೋದ್ಮೇಲೆ ಆಟೋಮೆಟಿಕ್ ಪಿ ಎಫ್ ಕ್ಲಿಯರ್ ಆಗೋಯ್ತು. ಅದು ಬಂದ ತಕ್ಷಣ ನನಗಿರೋ ಪ್ರಾಬ್ಲಮ್ಸ್ ಕಮಿಟ್ಮೆಂಟ್ ಕ್ಲಿಯರ್ ಆಗೋಯ್ತು. ತುಂಬಾ ಬ್ಯಾಂಕ್ ಲೋನ್ಗಳಿತ್ತು ಸ್ವಲ್ಪ. ಇವಾಗ ಏನಾಯ್ತು, ಸಾಲ ಮುಕ್ತ ಸಾಲ ಮುಕ್ತ ಜೀವನ ಮಾಡ್ತಿದ್ದೀನಿ. ಇನ್ಮೇಲೆ ಏನಿದ್ರು ಸೇವಿಂಗ್ಸ್ ಮಾಡ್ಕೊಂಡು ಗುರುಗಳು ಹೇಳ್ದಂಗೆ ಒಂದು ಮನೆ ತಗೊಳ್ಳಿಕ್ಕೆ ವಿಶ್ವನಾಥನ ಅಪ್ಪಣೆ ತಗೊಂಡು ಒಂದು ಸಂಕಲ್ಪ ಮಾಡ್ಕೊಂಡು ಇನ್ಮೇಲೆ ದುಡ್ಡು ಸೇವ್ ಮಾಡ್ಕೊಂಡು ಹೋಗಿ ಒಂದು ಮನೆ ತಗೋಬೇಕು.
ನಮ್ಮ ಹುಡುಗಿಗೆ ಬೇಗ ಮ್ಯಾರೇಜ್ ಆಗಬೇಕು ಅಂತ ಅಂದ್ಕೊಂಡು ಬೇಡ್ಕೊಂಡಿದ್ದೀವಿ.
ಇದು ಇವತ್ತು ವಿಶೇಷ ದಿನ ಅಲ್ವಾ, ತುಂಬಾ ಸತ್ಯ ಇದೆ ಅಂತ ಹೇಳಿದ್ರು. ಸೊ ಮತ್ತೆ ಮತ್ತೆ ಬರ್ಬೇಕು ಅನ್ನಿಸ್ತಾ ಇದೆ. ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ, ತುಂಬಾ ಒಳ್ಳೇದು ಅನ್ನಿಸ್ತಾ ಇದೆ. ಅಭಿಷೇಕದ ನೀರು ಎಲ್ಲಾರ ಮೇಲೇನು ಚೆಲ್ತಾರೆ ಇವತ್ತು. ಅದು ತಿಂಗ್ಳಿಗೆ ಎರಡೇ ಸರಿನೇ ಅದ್ ಮಾಡೋದು. ಬೆಂಗಳೂರು ಅಂದ್ರೆ ಏನು ಅದೇನು ಹೈಟೆಕ್ ಸಿಟಿ ಅಂದ್ಬಿಟ್ಟು ಆ ಥರ ಏನು ಪಾಶಾಗೆ ಇರಲ್ವಲ್ಲ. ಇಲ್ಲ, ನಂಬಿಕೆ ಇದೆ, ದೇವ್ರ ಮೇಲೆ ನಂಬಿಕೆ ಇದೆ.
ಸತ್ಯ ಇದೆ ದೇವ್ರದ್ದು.
ಹ್ಮ್ ಸತ್ಯ ಇದೆಯಲ್ಲ, ಅದಕ್ಕೋಸ್ಕರ ಕಾಶಿಗೂ ಹೋಗಿದ್ದೀವಿ, ಕೇದಾರ್ನಾಥ್ಗೂ ಹೋಗಿದ್ದೀವಿ, ಎಲ್ಲ ದರ್ಶನ ಮಾಡಿದೀವಿ. ಈಶ್ವರ ಅಂದ್ರೆ ಎಲ್ಲಾರ್ಗೂ ಇಷ್ಟನೇ ಅಲ್ವಾ. ದೇವ್ರದ್ದು ಅಭಿಷೇಕ ನೀರು ಎಲ್ಲೂ ನಾನ್ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು. ಸುಮ್ಮನೆ ಎಲ್ಲ ವೈಬ್ರೇಟ್ ಆಯ್ತು, ಅದು ಪಾಸಿಟಿವ್ ವೈಬ್ರೇಷನ್ ಇತ್ತು.
ನಾವೆಲ್ಲೋ ಪಾಪ ಮಾಡಿದೀವೇನೋ ಹೋಯ್ತೇನೋ ಅಂದಂಗ ಅನಿಸ್ತು.
ಹಾ ಅಷ್ಟೇ. ಹಾ
ಇದು ಒಂದು ಪುರಾತನ ದೇವಸ್ಥಾನ. ನಮ್ಮ ಆದಿ ಕಾಲದಿಂದನೂ ಹಿಡಿದು ರಾಜರ ಕಾಲದಿಂದನೂ ಹಿಡಿದು ಈ ಈ ದೇವಸ್ಥಾನದ ತುಂಬಾ ಪವಿತ್ರತೆ ಇದೆ, ಅಷ್ಟೇ ಹೆಸರು ಇದೆ. ಇದರಿಂದ ಏನೋ ನಾವು ಮಾಡಿರೋದು ಪಾಪ ಎಲ್ಲೋ ಹೋಯ್ತೇನೋ ಅನ್ನೋ ರೀತಿಯಿಂದ ಮಾಡದೆ ನಮ್ಗೆ ತಿಳಿದೋ ತಿಳಿದೇ ಇರೋದೇ ತುಂಬಾ ತಪ್ಪು ಮಾಡಿರ್ತೀವಿ ನಾವು. ಬಟ್ ಇಲ್ಲಿ ಬಂದ್ಮೇಲೆ ಒಂದು ನಿಮಿಷ ನೀರ್ ಬಿದ್ದ ತಕ್ಷಣನೇ ರೋಮಾಂಚನ ಒಂಥರ ಗೂಸ್ ಬಂಪ್ ಬರಕ್ ಶುರು ಆಗತ್ತೆ. ಆಗಿದೆ. ನಾವು ಆಲ್ಮೋಸ್ಟ್ ಎಲ್ಲರೂ ನಾವು ಆ ಫೀಲ್ ಮಾಡ್ಕೊಂಡಿದೀವಿ. ನಾವು ಎರಡನೇ ಸರ್ತಿ ನಾವು ಇಲ್ಲಿ ಬರೋದು. ಒಂದು ಫೈನಾನ್ಷಿಯಲಿ ಆಯಿತು, ಮನೆಯಿಂದ ಮನೆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಯಿತು, ಆಮೇಲೆ ನಮ್ಮ ಪ್ರೋಗ್ರೆಸ್ಸಲ್ಲಿ ನಾವು ಅನ್ಕೊಂಡಿದೀವಿ. ಬಟ್ ಅದು ಇಮಿಡಿಯೇಟ್ ಆಗಿಲ್ಲ ಅಂದರೂ ಸ್ಟೆಪ್ ಬೈ ಸ್ಟೆಪ್ ನಮಗೆ ತುಂಬ ಖುಷಿ ಆಗಿ ನಮಗೂ ಒಳ್ಳೇದಾಗ್ಲಿ, ಬರೋ ಜನಕ್ಕೆಲ್ಲನೂ ಒಳ್ಳೇದಾಗ್ಲಿ ಅಂತ. ಸರ್ವೇ ಜನ ಸುಖಿನೋ ಭವಂತು.
ಅಷ್ಟೇ. ಸರ್ವೇ ಜನ ಮದ್ವೆ ಆಗಿ ಅವ್ರಿಗೆ ಇಲ್ಲಿ ಕಂಕಣ ಕಟ್ತಾರೆ.
ಮದುವೆ ಆಗದೆ ಇರೋರು, ಮಕ್ಕಳೇ ಆಗದೆ ಇರೋರು, ಆಮೇಲೆ ನಾವೇನಾದ್ರೂ ಮನೆ ಕಟ್ಟಬೇಕು, ನಮ್ಮ ಕೆಲಸ ಬಿಸ್ನೆಸ್ ಅಲ್ಲಿ ಮುಂದುವರಿಬೇಕನ್ನೋರು, ಹೆಲ್ತ್ ಇಶ್ಯೂ ಆಗಿರೋರು ಎಲ್ಲರೂ ಬರ್ತಾರೆ. ಬೆಳೆ ಸಾಯಂಕಾಲ ನಾಲ್ಕೂವರೆಯಿಂದನೇ ಇಲ್ಲಿ ಬಂದು ಕೂತ್ಕೊಳ್ತಾರೆ, ಸಂಕಲ್ಪ ಮಾಡ್ತಾರೆ, ಆಮೇಲೆ ರುದ್ರಾಭಿಷೇಕ ಮಾಡ್ತಾರೆ. ಪ್ರತಿಯೊಂದು ಅದನ್ನ ನೋಡಿ, ಕಣ್ಣಾರೆ ನೋಡಿ ಅಭಿಷೇಕ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಒಂದ್ ಖುಷಿಯಿಂದ ನಾವು ವಾಪಸ್ ಹೋಗ್ತಾ ಇದೀವಿ ಮನೆಗೆ. ಬದುಕಿರೋದೇ ದೇವ್ರ ಮೇಲೆ ಅಂದ್ಮೇಲೆ ನಾವು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಬದುಕ್ತಾ ಇದೀವಿ. ದೇವ್ರ ಮೇಲೆ ನಂಬಿಕೆ, ಅದು ಆ, ಶಿವ ಅಂದ್ರೆ ಆ, ಎಲ್ಲರಿಗಿಂತ ದೊಡ್ಡವರು.
ಶಿವ ಬೇಗ ವರ ಕೊಡೋ ಸ್ವಾಮಿ, ಬೇಗ ವರ ಕೊಡೋ ಸ್ವಾಮಿ. ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ. ಮಗಳು ಫಾರಿನ್ಗೆ ಹೋಗ್ಬೇಕು ಅಂತ ಎಂ ಎಸ್ ಮಾಡ್ಬೇಕು ಅಂತಿತ್ತು. ಅವಳು ಮೊದಲೇ ಶಿವನ್ ಭಕ್ತಿ ಅವಳಿಗೆ ಜಾಸ್ತಿನೇ. ಅವಳಿಗೆ ಈಶ್ವರ ಅಂದ್ರೆ ತುಂಬಾ ಫೇವ್ರೆಟ್ ಗಾಡು. ಅವಳ ಹರಕೆ ನೀ ನೀಡೇರಿದೆ. ಈಗ ಇದ್ದಾಳೆ ಇದ್ದಾಳೆ ಆಲ್ರೆಡಿ ಶೀಸ್ ಇನ್ ಡಬ್ಲಿನ್, ಐರ್ಲ್ಯಾಂಡಲ್ಲಿ ಇದ್ದಾಳೆ. ಬೇಗ ವರ ಕೊಡ್ತಾನೆ ಈಶ್ವರ ಅಂದ್ರೆ ಎಲ್ಲರಿಗೂ ಗೊತ್ತು, ಅದು ಬೇಗ ವರ ಕೊಡೋ ಸ್ವಾಮಿ ಅಂತ. ಯಾರಿಗೆ ಮದ್ವೆ ಆಗಿಲ್ವೋ, ಲೇಟಾಗಿ ಆಗ್ತಾ ಇರುತ್ತೆ ಅಲ್ವಾ, ಸೊ ಅವ್ರು ಬಂದು ಇಲ್ಲಿ ಬಂದು ಕಂಕಣ ಕಟ್ಕೊಂಡ್ರೆ ಬೇಗ ಮದ್ವೆಗಳಾಗುತ್ತೆ ಅಂತ.
ಯಾರ್ಯಾರಿಗೂ ಮದ್ವೆ ಆಗಿಲ್ವೋ, ಎಲ್ ಹುಡುಗರ್ಗೆ ಯಾರ್ಯಾರಿಗೆ ಮದ್ವೆ ಆಗಿಲ್ವೋ ದಯವಿಟ್ಟು ಎಲ್ಲ ನಮ್ಮ ಯಲಹಂಕ ಅಟ್ಟೂರ್ ಲೇಔಟಿಗೆ ಬನ್ನಿ. ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಅವ್ರ ದರ್ಶನ ಮಾಡ್ಕೊಳ್ಳಿ. ನಿಜವಾಗ್ಲೂ ಪುಣ್ಯ ಸ್ನಾನ ಮಾಡಿ, ತೀರ್ಥ ಸ್ನಾನ ಮಾಡಿ, ನಿಜವಾಗ್ಲೂ ನಿಮ್ಗೆ ಒಳ್ಳೆ ಆಗತ್ತೆ. ಮದ್ವೆನೂ ಆಗತ್ತೆ, ಒಳ್ಳೇದು ಆಗತ್ತೆ, ಫ್ಯೂಚರಲ್ಲಿ ತುಂಬಾ ಚೆನ್ನಾಗಿರ್ತೀರ.
ಅವರು ಹೇಳೋ ಎಲ್ಲ ಒಂದೊಂದು ಮಾತುಗಳು ತುಂಬ ಸತ್ಯ, ತುಂಬ ಚೆನ್ನಾಗಿ ವಿವರಣೆ ಎಲ್ಲ ಕೊಡ್ತಾರೆ ಅವರು. ಅವ್ರ ಮಾತು ಕೇ ಕೇಳಿರೋದೇ ಒಂದು ಕ್ಷಣಕ್ಕೆ ನಮಗೆ ಇಮ್ಮಿಡಿಯೇಟ್ ಆಗಿ ನಮಗೆ ಗೊತ್ತಾಗ್ಬಿಡುತ್ತೆ, ಹೌದು ನಾವು ಏನು ಮಾಡ್ತಾ ಇದೀವಿ, ಏನು ತಪ್ಪು ಮಾಡ್ತಾ ಇದೀವಿ, ಏನು ತಪ್ಪು ಮಾಡ್ತಿಲ್ಲ, ಹೆಂಗೆ ನಡ್ವಳ್ಕೋಬೇಕು ಎಲ್ಲ ಅಂತ ಆ ಗುರುಗಳ ಮಾತಿಂದ ನಮಗೆ ಒಂದೂವರೆ ಗಂಟೆ ಒಂದು ನಿಮಿಷ ಆದಂಗೆ ಅನ್ಸುತ್ತೆ ಅಷ್ಟೇ. ಬಂದ ತಕ್ಷಣ ಎಂಟ್ರ್ ಆಗಿದ್ದೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ನಾನು ಫಸ್ಟ್ ಟೈಮ್ ಆದರೂ ನಂಗೆ ತುಂಬಾನೇ ಒಂಥರ ಬಂದ ತಕ್ಷಣ ಯಾವತ್ತೂ ನಂಗೆ ಈ ಥರ ಪಾಸಿಟಿವ್ ವೈಬ್ಸ್ ಅನ್ನೋದು ಬಂದಿರಲಿಲ್ಲ. ಫಸ್ಟ್ ಟೈಮ್ ನನಗೆ ಈಶ್ವರನ ಮೇಲೆ ಅಷ್ಟೊಂದು ಓ ಒಂದೇ ಸರಿ ಓ ಹೌದು ಇದು ಕರೆಕ್ಟು, ಒಂದೇ ಸರಿ ಒಂದು ಚೊಂಬು ನೀರು ಹಾಕಿದ್ದಕ್ಕೆ ನಂಗೆ ಅನ್ನಿಸ್ತು ಖಂಡಿತ ಆ ಆ ಆಸೆ ನೀಡೇರುತ್ತೆ ಅಂತ.
ನೀಡೇ.
ಆ ಎನರ್ಜಿ, ಆ ವೈಬ್ಸು, ಪಾಸಿಟಿವ್ ವೈಬ್ಸ್ ತುಂಬಾನೇ ಚೆನ್ನಾಗೆ ನಮ್ಗೆ ಅನ್ಸುತ್ತೆ. ಸತ್ಯ ಇದೆ, ಸತ್ಯ ಇದೆ, ಖಂಡಿತವಾಗೂ ಸತ್ಯ ಇದೆ. ಅದಕ್ಕೆ ಆ ಪುರಾತನವಾಗಿಂದ ಇರೋ ದೇವಸ್ಥಾನ.
ಮದುವೆ ಆಗಿಲ್ಲ ಅಥವಾ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಒಂದು ಪ್ರಾಬ್ಲಮ್ಗೋಸ್ಕರ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಅಂದ್ಕೊಂಡು ಒಂದು ಒಂಬತ್ತು ವಾರ ಬಂದರೆ ಅದು ಪೂರ್ತಿ ಆಗತ್ತೆ. ಸೊ ನಾವು ಮದುವೆಗೋಸ್ಕರನೇ ಬಂದಿರೋದು. ಐದನೇದು ಪ್ರದೋಷ, ಸೊ ಬರ್ತಾ ಇದ್ದೀನಿ. And not only that, since ನಾನು business also, I mean to business also, so ನನಗೆ ಪಾಸಿಟಿವ್ ಅನಿಸುತ್ತೆ ಟೆಂಪಲಿಗೆ ಬಂದು ಹೋದಾಗಿಂದ. ಸೊ ತುಂಬಾ ಯಾರಿಲ್ಲ ಅಂದರೂ ದೇವ್ರು ನಮ್ಮ ಜೊತೆ ಇದ್ದಾನೆ ಅಂತ ಒಂದು ಕಾನ್ಫಿಡೆಂಟ್ ಅನಿಸುತ್ತೆ. ಆ್ಯಂಡ್ ನೀವೇನು ನಂಬಿಕೆ ಇಟ್ಟು ಬರಬೇಕು ಸರ್, ನಂಬಿಕೆಯೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ನಂಬಿಕೆ ಇಟ್ಟು ಬಂದರೆ ನೀವೇನು ಅಂದ್ಕೊಂಡಿದ್ದೀರೋ ಅದು ಖಂಡಿತ ಆಗುತ್ತೆ. ಅದರಲ್ಲೂ ಶಿವನ ಸನ್ನಿಧಿಯಲ್ಲಿ ನಾವು ಏನು ಅಂದ್ಕೊಂಡಿದ್ದೀವೋ ಅದು ಖಂಡಿತ ಆಗುತ್ತೆ, ಖಂಡಿತ ಬದಲಾವಣೆ ಆಗುತ್ತೆ ಸರ್. ಅಟ್ಲೀಸ್ಟ್ ನಮಗೆ ಆಕಾಶಿಗೆ ಹೋಗ್ಲಿಕ್ಕೆ ಎಷ್ಟೊಂದು ಜನಕ್ಕೆ ಆಗೋದಿಲ್ಲ, ಅಟ್ಲೀಸ್ಟ್ ಇಲ್ಲಿ ಪೂರ್ತಿ ಮನಸ್ಸಿಂದ ಬೇಡ್ಕೊಂಡ್ರೆ ನೀವೇನು ಅನ್ಕೊಂಡಿದ್ದೀರೋ ಅದು ಪೂರ್ತಿ ಆಗುತ್ತೆ.
ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ. ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ ನಾನು. ಮಗನಿಗೆ ಹೆಲ್ತ್ ಸರಿ ಇಲ್ಲ, ಚೆನ್ನಾಗಾಗಿದೆ.
ಸೊ ಇದು ಎರಡನೇ ಪ್ರದೋಷಕ್ಕೆ ನಾನು ಇಲ್ಲಿ ಬರ್ತಾ ಇರೋದು. ಸೊ ಇಲ್ಲಿ ಬಂದರೆ ಕಾಶಿ ವಿಶ್ವನಾಥ ಸ್ವಾಮಿದು ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ.
ಸೊ ಅದು ಫೀಲ್ ಮಾಡ್ಕೋಬೇಕು ಅಂದರೆ ಈಗ ಬೆಲ್ಲ ತಿಂದರೆ, ಸ್ವೀಟ್ ತಿಂದರೆ ಹೆಂಗೆ ನಾವು ಅನುಭವ ಪಡ್ಕೋತೀವಿ, ಹಂಗೆ ನೀವೇ ಅನುಭವ ಪಡ್ಕೋಬೇಕು. ಇಲ್ಲಿ ಬಂದಾಗಲೇ ಅದು ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಹೆಲ್ತ್ ಇಶ್ಯೂಸು, ಆಮೇಲೆ ಮಕ್ಕಳಾಗದೆ ಇರೋರಿಗೆ, ಮದುವೆ ಆಗದೆ ಇರೋರಿಗೆ ಎಲ್ಲ ಇಲ್ಲಿ ಪೂಜೆ, ಆಮೇಲೆ ಅದ್ರದ್ದು ನಿಯಮ ಇದೆ, ಒಂಬತ್ತು ವಾರ ಕಂಕಣ ಕಟ್ಸ್ಕೊಂಡು ಎಲ್ಲ ಮಾಡುವಂಥದ್ದು. ಅದು ಮಾಡಿದ್ರೆ ಖಂಡಿತ ಯಶಸ್ವಿ ಆಗುತ್ತೆ ಎಲ್ಲರಿಗೂ. ನಾನು ಆ್ಯಕ್ಚುಲಿ ಫಿಸಿಕಲಿ ಹ್ಯಾಂಡಿಕ್ಯಾಪು. ಸೊ ಹಂಗಾಗಿ ನನಗೆ ಒಂಥರ ಎನರ್ಜಿ ಫೀಲ್ ಆಗುತ್ತೆ ಇಲ್ಲಿ ಬಂದರೆ. ಸೊ ಚೆನ್ನಾಗಿ ಅನಿಸುತ್ತೆ, ಹ್ಯಾಪಿ ಹ್ಯಾಪಿಯಾಗಿರೋಣ ಅನಿಸುತ್ತೆ. ಸಂಕಲ್ಪ ಮಾಡಿಸುವಾಗಲೂ ಅಷ್ಟೇ, ಅವರು ಯಾರ್ಯಾರಿಗೆ ಏನೇನು ಸಂಕಲ್ಪ ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವರು ತುಂಬ ಚೆನ್ನಾಗಿ ಅರ್ಥಗರ್ಭಿತವಾಗಿ ಹೇಳ್ತಾರೆ. ಆಮೇಲೆ ನಮಸ್ಕಾರ ಮಾಡಿಸೋದು ಅಷ್ಟೇ, ಒಂದನೇ ನಮಸ್ಕಾರ ಗಣೇಶನಿಗೆ, ಎರಡನೇದು ತಂದೆ ತಾಯಿಗೆ, ಮೂರನೇದು ಕಾಶಿ ವಿಶ್ವನಾಥ, ನಾಲ್ಕನೇದು ಅಷ್ಟದಿಕ್ ದಿಕ್ಪಾಲಕರಿಗೆ, ಐದನೇದು ಪಂಚಭೂತಗಳಿಗೆ, ಹೀಗೆ ಹತ್ತು ನಮಸ್ಕಾರ ಮಾಡಿಸಿ ಕೊನೆಗೆ ಅದ್ರದ್ದು ಫುಲ್ ವಿವರಣೆಯನ್ನು ತಿಳಿಸಿದ್ರು. ಸೊ ತುಂಬ ಸಂತೋಷ ಆಯಿತು. ಇಲ್ಲ, ನಾನು ಇಲ್ಲಿ ಬಂದು ಅನುಭವ ಪಡ್ಕೊಂಡಿದ್ದು ನನಗೆ ಇಲ್ಲೇ ಫೀಲ್ ಆಗಿದ್ದದು.
ಮತ್ತು ಸಕಾಲಕ್ಕೆ ಕಾಶಿ ವಿಶ್ವನಾಥನ ದಯದಿಂದ ಸಕಾಲಕ್ಕೆ ಮಳೆಯಾಗಿ ಪಶು ಪ್ರಾಣಿ ಪಕ್ಷಿಗಳು ನಮ್ಮ ಇಡೀ ಭಾರತನ ಕಾಪಾಡಬೇಕು ಅಂತ ನಾನು ಕಾಶಿ ವಿಶ್ವನಾಥ ಹತ್ತು ವರ್ಷದಿಂದ ಬರ್ತಾ ಇದ್ದೆ. ನಮಗೆಲ್ಲ ಒಳ್ಳೇದಾಗಿದೆ. ಇನ್ನೊಂದು ಮನೆದೊಂದು ಸಮಸ್ಯೆ ಇದೆ, ಆ ಭಗವಂತನು ಅದನ್ನು ಬಗೆಹರಿಸ್ಬೇಕು, ನಮ್ಮ ಮಗನ ವ್ಯವಹಾರದಲ್ಲಿ ಅಭಿವೃದ್ಧಿ ಹೊಂದಿಸ್ಬೇಕು ಅಂತ ಕಾಶಿ ವಿಶ್ವನಾಥಲ್ಲಿ ಬೇಡಲು ಬಂದಿದ್ದೇನೆ ನಾನು. ಮನಸ್ಸಿಗೆ ಶಾಂತಿ. ಅಕಸ್ಮಾತ್ ದೇವಸ್ಥಾನಕ್ಕೆ ಬಂದಾಗ ನಮಗೇನಾದರೂ ನಡೆಯೋಕ್ಕಾಗಲ್ಲ ಅಂತ ತಕ್ಷಣ ದೇವಸ್ಥಾನಕ್ಕೆ ಬಂದಾಗ ಆಟೋಮೆಟಿಕ್ಕಾಗಿ ಒಂದು ಏನಪ್ಪ ಒಂದು ಶಕ್ತಿ ಬರ್ತೈತೆ, ಮನ್ಸಿಗೆ ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ. ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡೇ ಮಾಡ್ತಾನೆ. ನಾವು ಶ್ರದ್ಧಾ ಭಕ್ತಿಯಿಂದ ಶ್ರದ್ಧಾ ಭಕ್ತಿ ಇರಬೇಕು. ಮಗನ ವ್ಯವಹಾರ ಮಾಡ್ತಾನಲ್ಲ, ಅದು ನಡ್ಕೊಂಡು ಬರ್ತಾ ಇದೆ. ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಹೊಂದಬೇಕು, ಒಂದು ಮನೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ದೇವ್ರನ್ನ ಬೇಡ್ತಾ ಇದ್ದೀನಿ. ನಾನು ಐದು ವಾರ ಇದು ಬೆಲ್ಲದ ದೀಪ ಹಚ್ಚಿದೆ, ಇನ್ನೂ ಐದು ವಾರ ನಮ್ಮ ಮಗನಿಗೋಸ್ಕರ ಹಚ್ಬೇಕು ಅಂತಿದ್ದೀನಿ.
ನಾನು ಕಾಶಿ ವಿಶ್ವನಾಥ ಸ್ವಾಮಿಗೆ ಅಲ್ಲೇ ಒಂದು ಆರು ವಾರದಿಂದ ಬರ್ತಾಯಿದ್ದೀನಿ. ಜನ ಈ ಹುಣ್ಣಿಮೆ ಹಿಂದಿಂದೆ ಎರಡು ದಿವಸ ಹಿಂದಗಡೆ ಚೆನ್ನಾಗಿ ಪೂಜೆ ನಡೀತದೆ. ಎಲ್ಲ ದೇವಸ್ಥಾನಗಳಿಗಿಂತ ಇಲ್ಲಿ ಶ್ರೇಷ್ಠವಾಗಿ ಪೂಜೆ ಎಲ್ಲ ಪುರಸ್ಕಾರಗಳೆಲ್ಲ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಇಲ್ಲಿ ನಾವು ಇದು ಸುತ್ತುತ್ತಾ ಇದ್ದರೆ ನಮಗೇನೋ ಒಂಥರ ಮನಸ್ಸಿಗೆಲ್ಲ ಸಮಾಧಾನ ಆಗುತ್ತೆ. ಇಲ್ಲಿ ಜನನೂ ಅಷ್ಟೇ ಒಂದು ಆತ್ಮಸಾಕ್ಷಿಯಾಗಿ ಕುಂತಿದ್ದು ನಿಧಾನಕ್ಕೆ ತಾಳ್ಮೆಯಿಂದ ಪೂಜಾರಿ ಏನು ಹೇಳ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ಎಲ್ಲ ನಿಧಾನಕ್ಕೆ ಹೋಯ್ತಾರೆ. ಅದು ಮಾಮೂಲಿ ಅಭಿಷೇಕದ ಒಟ್ಟಿಗೆ ನೀರು ಹಾಕ್ತಾರೆ ಎಲ್ಲರಿಗೂ, ಅಲ್ಲೇ ಹೋಯ್ತಾರೆ ಎಲ್ಲರೂ. ಆಮೇಲೆ ಕಂಕಣ ಕಟ್ಟೋರಿಗೆ ಎಲ್ಲ ಅಲ್ಲಿ ಕಲ್ಯಾಣಿ ಒಳಗಡೆ ಕೂರ್ತಿ ಎಲ್ಲ ಹಾಕ್ತಾರೆ. ಎಲ್ಲ ನಿಶಬ್ದದಿಂದ ನಿಷ್ಠೆಯಿಂದ ಎಲ್ಲ ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡಿರ್ತೀವಿ. ಎಲ್ಲರಿಗೂ ಒಳ್ಳೇದಾಗಿದೆ. ನಮಗೆ ನಮ್ಮ ಕಡೆಯವ್ರಿಗೆ ಎಲ್ಲರಿಗೂ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಮುಂಚೆಲ್ಲ ಒಂದು ಸ್ವಲ್ಪ ಬೇರೆ ಬೇರೆ ಥರ ಒಂಥರ ಬೇರೆ ಮಾತೆಲ್ಲ ಬೇರೆ ಬೇರೆ ಇರ್ತಾ ಇರುತ್ತೆ. ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ಒಳ್ಳೆತನ, ಒಳ್ಳೇದು ಮಾಡಬೇಕು, ಜನಗಳು ಒಳ್ಳೇದು ಹೇಳಬೇಕು, ಆ ಥರ ಮನ್ಸು ಬರ್ತದೆ.
ಇದ್ರ ಸ್ನಾನ ಮಾಡಿರೋದ್ರಿಂದ ಮೈ ಮೈಯಲ್ಲಿ ಒಂಥರ ರೋಮಾಂಚನ ಆಗಿದೆ. ತುಂಬ ಚೆನ್ನಾಗಿ ಅರ್ಚಕರು ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಅವರು ಅರ್ಥಪೂರ್ಣವಾಗಿ ಅವರು ಎಲ್ಲ ವಿ- ಸವಿವರವಾಗಿ ಅವರು ಹೇಳ್ತಾ ಬಂದರು. ಅದು ತುಂಬ ನಮಗೆ ಮನಸ್ಸಿಗೆ ನೆಮ್ಮದಿ ಆಯಿತು. ಕಾಶಿ ವಿಶ್ವನಾಥ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ವಿ, ಸಂಕಲ್ಪನೂ ಸಹ ಮಾಡ್ಕೊಂಡಿದ್ವಿ.
ಎಲ್ಲರೂ ಸಹ ಇಲ್ಲಿ ಬಂದು ಒಂದೇನೋ ಇಲ್ಲಿ ಬಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ನೀರು ಹಾಕ್ಸ್ಕೊಳ್ಳೋದ್ರಿಂದ ಅಂದ್ಬಿಟ್ಟು ಜನರಲ್ಲಿ ದೇವ್ರ ಬಗ್ಗೆ ಭಕ್ತಿ ಹೆಚ್ಚಾಗಲಿ, ಎಲ್ಲರಿಗೂ ಒಳ್ಳೆ ಮಾರ್ಗದಲ್ಲಿ ನಡೆಯೋದಕ್ಕೆ ಇದು ಒಳ್ಳೆ ಒಂದು ಅವಕಾಶ. ಈ ಥರದಲ್ಲಿ ಬ ಎಲ್ಲ ನಡೀತಾ ಇದ್ರೆ ಜನಗಳು ಒಳ್ಳೆ ಮಾರ್ಗದಲ್ಲಿ ನಡೀತಾರೆ. ಕಷ್ಟಗಳು ಅವರ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋದ್ರ ಬದಲಿಗೆ ದೇವ್ರ ಹತ್ರ ಹೇಳ್ಕೊಂಡ್ರೆ ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆದಲ್ಲಿ ಇದ್ದೀವಿ ಅಂತ ಅನ್ನಿಸ್ತು. ಮತ್ತೆ ಮುಂಚೆ ಎಲ್ಲ ವೇದ ಯೋಗ ಯಾಗಗಳು ನಡೀತಾ ಇದ್ವಲ್ಲ, ಅದೇ ಥರ ಇವಾಗ ನಡೀತಾ ಇದೆ, ಇನ್ನೂ ಆ ಕಾಲ ಮತ್ತೆ ಬರುತ್ತೆ ಅಂತ ಅನ್ನಿಸ್ತು. ಒಂಥರ ಮನಸ್ಸಿಗೆ ಸಮಾಧಾನ.